ಎಷ್ಟು ಎಕರೆ ಹಾಕಂತೇಳಿ ನಿಮಗೆ ಬೀಜ ಕೊಟ್ಟಾರ್ರಿ?
ಕಂಪ್ನಿಯವರು ಬೀಜ ಕೊಟ್ಟಾರಲ್ರಿ, ಅವರು ಬೀಜ ಕೊಟ್ಟಿದ್ದು ಫೇಲ್ ಆಗಿಬಿಟ್ಟಾರ. ಫೇಲಾಗಿ ಯಾವುದು ಅದು ಹೊಲ ದೀ ಎಕರೆ ಎಷ್ಟೋ ಬರಲಿ ತೊಗೊಂತೀವಿ ಅಂತ ಹೇಳಿದ್ರು. ಈ ಲಾಸ್ಟಿಗೆ ಬಂದು ಅವರು ಬೀಜ ಫೇಲ್ ಆಗಿ ನಾವು ಎರಡೇ ಕ್ವಿಂಟಲ್ ತೊಗೊಂತೀವಿ ಅಂತ ಅಂದ್ರೆ ಅಂದ್ರೆ ನಮ್ಗೆ ಅದು ಎರಡು ಕ್ವಿಂಟಲ್ ತೊಗೊಂಡ್ರೆ ಉಪಯೋಗ ಇಲ್ಲ, ಮತ್ತು ಬಂದು ಬೀಜ ಫೇಲ್ ಆಗ್ಯಾವಂತ ತಾವೂ ಹೇಳಿದರು. ಹೇಳಿಂದ ಫೋನ್ ಹಚ್ಚಿದ್ರೆ ಅವ್ರು ಫೋನನ್ನು ರಿಸೀವ್ ಮಾಡೋವಲ್ರಿ, ಮತ್ತು ಅವರು ಹೊಳ್ಳಿ ನೋಡೋವಲ್ರು. ಮತ್ತು ನಮ್ಮ ರೈತರ ಗತಿ ಹೆಂಗೆ? ಅದಕ್ಕೆ ಈಗ ಕುರಿ ಬಿಟ್ಟು ಆ ಕುರಿಯರಿಗೆ ಕೊಟ್ಟು ಬಿಟ್ಟಿದ್ರೆ ನಾಳೆಗೆ ಆ ರೂಟ್ರ್ ಹೊಡೆದು ಮತ್ತೊಂದು ಬೀಜ ಏನಾರ ನಾವು ತಯಾರು ಮಾಡ್ತೇವೆ. ಮತ್ತು ಇದಕ್ಕೆ ಮುಂದೆ ಪರಿಹಾರ ಹೆಂಗೆ ರೀ?
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಹತ್ತಿ ಪ್ಲಾಟ್ ರೈತರಿಗೆ ಆ, ಅಮರಬೇಟಿ ಅನ್ನೋರು ಕಂಪ್ನಿಯವರು ಒಂದು ಆ, ಬೀಜವನ್ನು ರೈತರಿಗೆ ಕೊಟ್ಟೋಗಿರುತ್ತಾರೆ. ಬೀಜವನ್ನು ಎಲ್ಲ ಆ, ಹೊಲದಲ್ಲಿ ಬಿತ್ತಿ ಕಾಸಿ ಎಲ್ಲ ಖರ್ಚುಗಳನ್ನು ಮಾಡಿದ್ದಾರೆ. ಆ ಬೀಜ ಕೂಡ ಅಮರಬೇಟಿ ಬೀಜ ಫೇಲ್ ಆಗಿ ಇವಾಗ ರೈತರು ಕೂಡ ಅವರು ಫೋನ್ ಮಾಡಿದರೆ ರಿಸೀವ್ ಮಾಡ್ತಾ ಇಲ್ಲ. ಆ, ಒಂದು ಕ್ವಿಂಟಲ್ ಒಂದು ಎಕರೆಗೆ ಎರಡು ಕ್ವಿಂಟಲ್ ತಗೊಂಡಂತ ಹೇಳಿದ್ರು. ಅದನ್ನು ಕೂಡ ಈಗ ಅವರು ಇಲ್ಲ. ಆ ಥರ ಒಂದು ರೈತರಿಗೆ ಭಾಳ ಸಮಸ್ಯೆ ಮಾಡಿದ್ದಾರೆ ಇವರು ಅಮರ ಬೇಟಿ ಕಂಪ್ನಿಯವರು. ರೈತರಿಗೆ ಭಾಳ ಸಮಸ್ಯೆ ಆದ ಕಾರಣ ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಇಂದು ರೈತರನ್ನು ಆ, ಅದನ್ನ ಕುರಿ ಮೇರಿಗೆ ಮೇಯ್ಸೋದಕ್ಕೆ ಕೊಟ್ಟು ಕಾಸಿ ನಾಳೆ ರೂಟ್ರ್ ಕೂಡ ಹೊಡೆದು ಈಗ ಮುಂದಿನ ಬೆಳೆ ಬಿತ್ತೋದಕ್ಕೆ ಕೂಡ ರೆಡಿಯಾಗಿದ್ದಾರೆ. ಈ ಥರ ಕಳಪೆ ಬೀಜವನ್ನು ಕೊಟ್ಟಿರ್ತಕ್ಕಂಥ ಅಮರಬೇಟಿ ಕಂಪ್ನಿಯವರಿಗೆ ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಸ್ಪಂದನೆಯನ್ನು ಕೊಡ್ತಾ ಇಲ್ಲ ರೈತರಿಗೆ. ದಯವಿಟ್ಟು ಇದನ್ನು ಆ, ಗಮನಹರಿಸಿ ಈ ರೈತರಿಗೆ ಒಂದು ಆ, ಸಹಾಯ ಮಾಡಬೇಕಂತಂದು ನಾವು ಆ, ವಿನಂತಿ ಮಾಡಿಕೊಳ್ಳುತ್ತೇವೆ.